Hi friends, welcome to my YouTube channel. ನೋಡಿ, ಯಾವುದೋ ಒಂದು ಹೂ ಬಂದಿದೆ. ಯಾವ ಹೂವು ಅಂತ ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ಹೇಳಿ. ಚೆನ್ನಾಗಿದೆ. ವರ್ಷಕ್ಕೆ ವರ್ಷದಲ್ಲಿ ಒಂದು ಸಾರಿ ಬರುತ್ತೆ ಅಷ್ಟೇ ಹೂವು. ಯಾವುದು ಅಂತ ನೋಡಿ. ನೋಡಿ, ಅಲ್ಲಿ ನಮ್ಮ ಕುಳ್ಳಿ ಬರ್ತಾ ಇದ್ದಾರೆ, ಕುಳ್ಳಿ ಕಾಮಿ. ಈ ಬೆಕ್ಕಿನ ಕಣ್ಣು ನೋಡಿ ಫ್ರೆಂಡ್ಸ್ ಹೇಗಿದೆ. ತುಂಬ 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 ಕೆಟ್ಟ ಕಾಮಿ ಇದು. ಯಾರಿಗಿದ್ರು ಬೇಕಿದ್ರೆ ಹೇಳಿ, ಫೋರ್ಸ್ ಫೋರ್ಸಲ್ಲಿ ಮಾಡ್ತೇನೆ. ಕುಳ್ಳಿ ಕುಳ್ಳಿ ಕಣ್ಣು ಕಾಣಲ್ಲ, ಕೋಪ ಬರುತ್ತೆ ಅವಳಿಗೆ ಈಗ ಅಂದರೆ. ನೋಡಿ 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 ನೋಡಿ, ಕೋಪ ಕೋಪ. ಇಷ್ಟು ಕೋಪ ಒಳ್ಳೇದಲ್ಲ ಆರೋಗ್ಯಕ್ಕೆ. ಆಹಾ ಫ್ರೆಂಡ್ಸ್, ಕಚ್ಚುತ್ತೆ, ಅದ್ರ ಕಚ್ಚೋದಿಲ್ಲ ಅವಳು, ತುಂಬ ಒಳ್ಳೆ ಒಳ್ಳೆದಾಳೆ ಅವಳು. ನೋಡಿ ಫ್ರೆಂಡ್ಸ್, ಈ ಹೂಗಳನ್ನು ನೋಡಿ ಏನಾದರೂ ಗೊತ್ತಾದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸ್ವಲ್ಪ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ನಿಮ್ಮ ಸಪೋರ್ಟ್ ಬೇಕು ನಮಗೆ, ಬೆಳಿಬೇಕಲ್ಲ. ನಿಮ್ಮದು ಯಾವ್ದಾದ್ರು ಚಾನಲ್ ಇದ್ದರೆ ಹೇಳಿ, ನಾವು ಸಬ್ಸ್ಕ್ರೈಬ್ ಮಾಡ್ತೇವೆ. ಓಕೆ, ಬಾಯ್, ಟೇಕ್ ಕೇರ್. ಜೈ ಜವಾನ್, ಜೈ ಕಿಸಾನ್.